ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ CET fighters ಮತ್ತು Police fighters YouTube ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ನಂತರ ನಮ್ಮ TELIGRAM GROUP ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. CET fighters 1 ಅಥವಾ ಪೊಲೀಸ್ ಫೈಟರ್ಸ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು. ನಂತರ ಇನ್ಸ್ಟಾಗ್ರಾಮ್ನಲ್ಲಿ CET fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ WhatsApp ಚಾನಲನ್ನು ಕೂಡ ಫಾಲೋ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತದೆ. Hi hello friends, welcome to Police Fighters YouTube channel. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮುಂಬರಲಿರುವಂಥ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ವಿಡಿಯೋ ಕೂಡ ಇದಾಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇನಾದರೂ police constable, PSI, PDO, SDA, FDA, ಗ್ರಾಮ ಲೆಕ್ಕಿಗ ಮತ್ತು SSC ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ಮೊದಲನೇ ಪ್ರಶ್ನೆಯನ್ನು ಸ್ಟಾರ್ಟ್ ಮಾಡೋದಾದ್ರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ತಿಳಿಸಲಾಗಿದೆ. ಮೊದಲನೇದಾಗಿ ಪಾರ್ಟ್ 1 ಮತ್ತು ಪಾರ್ಟ್ ಬಿಗಳನ್ನು ನೀಡಲಾಗಿದೆ. ಪಾರ್ಟ್ 1ನಲ್ಲಿ ನಿಮಗೆ ಮೆಗಾಸ್ತಾನಿಸ್, ಹ್ಯೂಯನ್ಸಾಂಗ್ ಮತ್ತು ಫಾಹಿಯಾನ್ ಅಂತ ನೀಡಲಾಗಿರುತ್ತೆ. ನೆಕ್ಸ್ಟ್ ಪಾರ್ಟ್ ಬಿ ಅಲ್ಲಿ ಅವರು ಬರೆದಂಥ ಪುಸ್ತಕಗಳನ್ನು ನೀಡಲಾಗಿದೆ. ಆ ಒಂದು ಪುಸ್ತಕಗಳನ್ನು ಮ್ಯಾಚ್ ಮಾಡಬೇಕಾಗುತ್ತೆ ನಾವು. ಮೊದಲನೇದಾಗಿ ನಾವು ನೋಡಿದ್ರೆ ಮೆಗಸ್ತಾನಿಕ್ ಅವರು ಬರೆದಂಥ ಪುಸ್ತಕ ಯಾವುದು ಅಂತ ನೋಡಿದ್ರೆ ಅದು ಇಂಡಿಕಾ ಆಗಿರುತ್ತದೆ. ಮೆಗಸ್ತಾನಿಸ್ ಇಂಡಿಕಾ ಆಗಿರುತ್ತೆ. ನೆಕ್ಸ್ಟ್ ಹ್ಯೂಯೆನ್ ಸಾಂಗ್ ಯಾವುದು ಬರೆದ್ರು ಅಂತಂದರೆ ಸಿಯುಕಿ ಆಗಿರುತ್ತೆ. ನೆಕ್ಸ್ಟ್ ಫಾಹಿಯಾನ್ ಫೋಕೋಕಿ ಆಗಿರುತ್ತೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ಆಪ್ಷನ್ ಬಿ 2 3 1, ಆಪ್ಷನ್ ಬಿ 2 3 1 ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸಿಂಧು ನಾಗರಿಕತೆಯ ಸಮಯದಲ್ಲಿ ನದಿಗಳ ಈಗಿನ ಪ್ರಾಚೀನ ಹೆಸರಿನ ಜೋಡಣೆ ನೀಡಲಾಗಿದ್ದು ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಸ್ನೇಹಿತರೆ, ಸಿಂಧು ನಾಗರಿಕತೆಯ ಸಮಯದಲ್ಲಿ ಈ ಕೆಳಗಡೆ ನೀಡಿರುವಂಥ ಒಂದು ನದಿಗಳ ಒಂದು ಪ್ರಾಚೀನ ಹೆಸರನ್ನ ಇಲ್ಲಿ ನೀಡಲಾಗಿರುತ್ತೆ. ಇದನ್ನ ಸರಿಯಾಗಿ ಜೋಡಿಸಿ ಅಂತಾನೂ ಕೂಡ ಇಲ್ಲಿ ತಿಳಿಸಲಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನಾವು ಗಮನಿಸಬಹುದು ಜೀಲಂ, ವಿತಸ್ತ, ಚಿನಾಬ್, ಅಸಿಕ್ನಿ, ನೆಕ್ಸ್ಟ್ ಶರುಕ್ಷ್ಣಿ, ಬಿಯಾಸ್, ವಿಪಾಶಾ, ರಾವಿ, ಶತ್ರುದ್ರಿ, ಸಟ್ಲೇಜ್ ಅಂತ ನೀಡಲಾಗಿದೆ. ಸ್ನೇಹಿತರೆ, ಇಲ್ಲಿ ನಾವು ಸರಿಯಾದದ್ದನ್ನು ಅಂತಾರೆ ಹಿಂದಿನ ಒಂದು ಹೆಸರುಗಳನ್ನು ಗುರುತಿಸಿ ನಾವು ಸರಿಯಾದಂಥ ಒಂದು ನೇಮ್ಗಳು ಯಾವುದಾಗಿರುತ್ತೆ ಅಂತ ಇಲ್ಲಿ ಗುರುತಿಸೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಆಗಿರುತ್ತೆ. ಅಂತಂದರೆ 1, 2, 3 ಮತ್ತು 5 ಮಾತ್ರ ಸರಿಯಾಗಿರುತ್ತೆ. 4ನ್ನು ಹೊರತುಪಡಿಸಿ, ಇದನ್ನು ಹೊರತುಪಡಿಸಿ ಇನ್ನು ಮಿಕ್ಕಿಳಿದಂಥವು ಎಲ್ಲವೂ ಕೂಡ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, 1921ರಲ್ಲಿ ಹರಪ್ಪ ನಾಗರಿಕತೆ ಪತ್ತೆ ಆಗುವುದಕ್ಕೆ ಮುನ್ನ 1917ರಲ್ಲಿಯೇ ಒಂದು ಪ್ರಾಚೀನ ನಗರ ಪತ್ತೆಯಾಗಿತ್ತು. ಅದು ಯಾವುದು ಅಥವಾ ಯಾವ ನಗರ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸ್ನೇಹಿತರೆ, ಹರಪ್ಪ ನಾಗರಿಕತೆ 1921ರಲ್ಲಿ ಪತ್ತೆಯಾಯಿತು. ಈ ಒಂದು ನಾಗರಿಕತೆ ಪತ್ತೆ ಆಗುವುದಕ್ಕಿಂತ ಮುಂಚೆನೆ 1917ರಲ್ಲಿ ಒಂದು ನಗರ ಪತ್ತೆಯಾಗುತ್ತದೆ. ಆ ಒಂದು ನಗರ ಯಾವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಕಾಲಿಬಂಗನ್. ಸ್ನೇಹಿತರ, ಆಪ್ಷನ್ ಬಿ ಕಾಲಿಬಂಗನ್ ಎಂಬಂಥ ನಗರವನ್ನು ನಾವು 1917ರಲ್ಲಿಯೇ ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಈ ಕೆಳಗಿನವುಗಳಲ್ಲಿ ಯಾವುದು ರೂಪಾಂತರ ಶಿಲೆಯಾಗಿದೆ? ಈ ಕೆಳಗಿನವುಗಳಲ್ಲಿ ಯಾವುದು ರೂಪಾಂತರ ಶಿಲೆಗೆ ಒಂದು ಉದಾಹರಣೆಯಾಗಿದೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ವಜ್ರ. ಸ್ನೇಹಿತರ, ಆಪ್ಷನ್ ಬಿ ವಜ್ರ ಅನ್ನುವಂಥದ್ದು ಇದೊಂದು ರೂಪಾಂತರ ಶಿಲೆಗೆ ಉದಾಹರಣೆ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಐದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತ ಮತ್ತು ಅಮೆರಿಕಾದ ಒಕ್ಕೂಟದ ವ್ಯವಸ್ಥೆಯ ಎರಡರ ಗುಣಲಕ್ಷಣವಾಗಿದೆ? ಸ್ನೇಹಿತರೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತ ಮತ್ತು ಅಮೆರಿಕ ಒಕ್ಕೂಟದ ಈ ಒಂದು ವ್ಯವಸ್ಥೆಯ ಎರಡರ ಗುಣಲಕ್ಷಣವಾಗಿದೆ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸಂವಿಧಾನದ ಕುರಿತು ನಿರ್ಧಾರ ಕೈಗೊಳ್ಳುವಂಥ ಸುಪ್ರೀಂ ಕೋರ್ಟ್ನ ಅಧಿಕಾರ. ಇದು ಆಪ್ಷನ್ ಡಿ ಸರಿಯಾಗಿರುತ್ತೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ನೆಕ್ಸ್ಟ್ ಆರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕೆಳಗಿನ ಯಾವ ಅಂಶವು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳೆರಡರ ನಡುವಿನ ಅಧಿಕಾರ ವ್ಯಾಪ್ತಿಯಲ್ಲಿ ಅಥವಾ ಅಧಿಕಾರ ವ್ಯಾಪ್ತಿಯಡಿ ಬರುತ್ತದೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿರುತ್ತೆ. ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಈ ಎರಡರ ಒಂದು ಅಧಿಕಾರ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಮಾಹಿತಿ ಯಾವುದು ಅಂತಂದ್ರೆ ಆಪ್ಷನ್ ಸಿ ಮೂಲಭೂತ ಹಕ್ಕುಗಳ ರಕ್ಷಣೆ. ಮೂಲಭೂತ ಹಕ್ಕುಗಳ ರಕ್ಷಣೆ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಎರಡರ ಒಂದು ಕಾರ್ಯ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕೆಳಗಿನ ಯಾವ ಒಂದು ಅಂಶವು ಭಾರತದ ಒಂದು ಸಂಯುಕ್ತ ರಾಷ್ಟ್ರ ವ್ಯವಸ್ಥೆ ಎಂಬುದಾಗಿ ತಿಳಿಸುತ್ತದೆ? ಈ ಕೆಳಗಿನ ಯಾವ ಒಂದು ಭಾರತ ಒಂದು ಸಂಯುಕ್ತ ರಾಷ್ಟ್ರ ವ್ಯವಸ್ಥೆಯಾಗಿ ತಿಳಿಸುತ್ತದೆ ಅಂತ ನೋಡಿದ್ರೆ ಆಪ್ಷನ್ ಡಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರಗಳನ್ನು ಹಂಚಿಕೆ ಮಾಡಿರುವುದು. ಇದು ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಚರಂಡಿ ಕೊಳವೆಗಳು ಇವುಗಳಿಂದ ಮಾಡಲ್ಪಟ್ಟಿರುತ್ತದೆ. ಚರಂಡಿಯ ಕೊಳವೆಗಳು ಇವುಗಳಿಂದ ಮಾಡಲ್ಪಟ್ಟಿರುತ್ತದೆ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಪೋರ್ಸಲೈನ್ ಅಂತಂದ್ರೆ ವೈಟ್ ವೇರ್ಸ್ ಅಂತ ಇಲ್ಲಿ ತಿಳಿಸಲಾಗಿದೆ. ವೈಟ್ ವೇರ್ಸ್ ಅಥವಾ ಪೋರ್ಸಲೈನ್ ಅನ್ನುವಂಥದ್ರಿಂದ ಚರಂಡಿಯ ಒಂದು ಕೊಳವೆಗಳನ್ನ ಮಾಡಲಾಗಿರುತ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಹಾವುಗಳಲ್ಲಿ ವಿಷಗ್ರಂಥಿಗಳು ಉತ್ಪತ್ತಿಯ ಸಾಮ್ಯ ಅಥವಾ ಸ್ವಾಮ್ಯ ಹೊಂದಿರುವಂತಹದ್ದು ಯಾವುದರ ಒಂದು ಭಾಗವಾಗಿದೆ ಅಂತಂದ್ರೆ ಸ್ನೇಹಿತರೆ, ಹಾವುಗಳಲ್ಲಿ ವಿಷದ ಗ್ರಂಥಿ ಕೂಡ ಹೊಂದಿರುತ್ತದೆ. ಆ ಒಂದು ವಿಷದ ಗ್ರಂಥಿಗಳು ಉತ್ಪತ್ತಿಯ ಸ್ವಾಮ್ಯ ಯಾವುದರ ಹೊಂದಿರುತ್ತದೆ ಅಥವಾ ಯಾವುದರ ಒಂದು ಭಾಗವಾಗಿದೆ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಕಶೇರುಕಗಳ ಲಾಲಾರಸ ಗ್ರಂಥಿಗಳು. ಸ್ನೇಹಿತರೆ, ಕಶೇರುಕಗಳ ಒಂದು ಲಾಲಾರಸ ಗ್ರಂಥಿಗಳು ಇದಾಗಿರುತ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕೆಳಗಿನವುಗಳಲ್ಲಿ ಯಾವುದು ಅಂತಃಸರಣ ಅಗ್ನಿ ಶಿಲೆಯಲ್ಲ? ಸ್ನೇಹಿತರೆ, ಅಂತಃಸರಣ ಅಗ್ನಿ ಶಿಲೆಯಲ್ಲ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಆಂಡೆಸೈಟ್. ಸ್ನೇಹಿತರ, ಆಪ್ಷನ್ ಡಿ ಆಂಡೆಸೈಟ್ ಅನ್ನುವಂಥದ್ದು ಇದೊಂದು ಅಂತಃಸರಣ ಅಗ್ನಿಶಿಲೆ ಆಗಿರೋದಿಲ್ಲ. ಇನ್ನು ಮಿಕ್ಕುಳಿದಂತೆ ಗ್ರಾನೈಟ್, ಗ್ರ್ಯಾಬೋ ಮತ್ತು ಡಯೋರೈಟ್ ಇವು ಮೂರು ಕೂಡ ಅಂತಃಸರಣ ಅಗ್ನಿಶಿಲೆ ಆಗಿರುತ್ತದೆ. ನೆಕ್ಸ್ಟ್ 11ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕೆಳಗಿನ ಜೋಡಣೆಗಳನ್ನು ಗಮನಿಸಿ. ಕೆಳಗಿನ ಜೋಡಣೆಗಳನ್ನು ಗಮನಿಸಿ ಈ ಮೇಲ್ಗಡೆ ನೀಡಿರುವಂಥ ಯಾವ ಜೋಡಣೆ ಸರಿಯಾಗಿದೆ ಅಂತ ನಾವು ಗಮನಿಸಬೇಕಾಗಿರುತ್ತೆ. ಈ ಕೆಳಗಡೆ ನೀಡಿರುವಂಥ ಜೋಡಣೆಗಳಲ್ಲಿ ಭೌತಿಕ ಕ್ರಿಯೆ ಇದೊಂದು ಜೇಡಿ ಶಿಲೆ ಅಥವಾ ಮೃಣ್ಮಯ ಒಂದು ಶಿಲೆಗಳಾಗಿರುತ್ತದೆ. ನೆಕ್ಸ್ಟ್ ಆಪ್ಷನ್ ಬಿ ರಾಸಾಯನಿಕ ಕ್ರಿಯೆ ಇದೊಂದು ಚೂರ್ಣಾಧಿಕ ಶಿಲೆ ಆಗಿರುತ್ತದೆ. ಜೈವಿಕ ಕ್ರಿಯೆ ಇದೊಂದು ಕಲ್ಲುಪ್ಪು ಆಗಿರುತ್ತೆ ಅಂತ ಇಲ್ಲಿ ನೀಡಲಾಗಿದೆ. ಇದರಲ್ಲಿ ಸರಿಯಾದ ಜೋಡಣೆ ಯಾವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಒಂದು ಮಾತ್ರ ಸರಿಯಾಗಿರುತ್ತೆ. ಆಪ್ಷನ್ ಎ ಒಂದು ಮಾತ್ರ ಸರಿಯಾಗಿರುತ್ತೆ ಅಂತಂದ್ರೆ ಭೌತಿಕ ಕ್ರಿಯೆ ಜೇಡಿ ಶಿಲೆ ಅಥವಾ ಮೃಣ್ಮಯ ಶಿಲೆಗಳಾಗಿರುತ್ತೆ. ಇದು ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ 12ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ವಜ್ರ, ರೂಬಿ, ಎಮರಾಲ್ಡ್ ಈ ಕೆಳಗಿನ ಯಾವ ಶಿಲೆಗಳಿಗೆ ಉದಾಹರಣೆಯಾಗಿದೆ? ಸ್ನೇಹಿತರ, ವಜ್ರ, ರೂಬಿ ಮತ್ತು ಎಮರಾಲ್ಡ್ ಈ ಕೆಳಗಿನ ಯಾವ ಒಂದು ಶಿಲೆಗಳಿಗೆ ಉದಾಹರಣೆಯಾಗಿದೆ ಅಂತ ನೋಡೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ರೂಪಾಂತರ ಶಿಲೆ. ಸ್ನೇಹಿತರ, ಇದೊಂದು ರೂಪಾಂತರ ಶಿಲೆಗೆ ಉದಾಹರಣೆ ಕೂಡ ಆಗಿರುತ್ತದೆ. ನೆಕ್ಸ್ಟ್ 13ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಫಿಲಿಪೈನ್ಸ್ನ ಪಿನಾಟುಬೋ, ಇಟಲಿಯ ಸ್ಟ್ರಾಂಬೋಲಿ ಹಾಗೂ USAನ ಸೇಂಟ್ ಹೆಲೆನಾ ಇವು ಇದಾಗಿದೆ ಅಂತಂದ್ರೆ ಇದು ಡ್ಯಾಶ್ ಆಗಿದೆ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸ್ನೇಹಿತರೆ, ಇವು ಏನಾಗಿರುತ್ತದೆ ಅಂತ ನಾವು ನೋಡಿದ್ರೆ ಸರಿಯಾದಂಥ ಉತ್ತರ ಈ ಒಂದು ಜಾಗೃತ ಜ್ವಾಲಾಮುಖಿ ಆಗಿರುತ್ತೆ. ಆಪ್ಷನ್ ಸಿ ಒಂದು ಜಾಗೃತ ಜ್ವಾಲಾಮುಖಿಗಳಿಗೆ ಉದಾಹರಣೆ ಆಗಿರುತ್ತದೆ. ನೆಕ್ಸ್ಟ್ 14ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ.
ಸರಿಯಾದಂಥ ಒಂದು ಹೇಳಿಕೆಗಳನ್ನು ಮಾತ್ರ ನಾವು ಆಯ್ಕೆ ಮಾಡಬೇಕಾಗಿರುತ್ತೆ. ಆಪ್ಷನ್ ಎ ನೋಡಿದ್ರೆ ಒಂದು ನೀಳ ಅಲೆಗಳು ಈ ಒಂದು ಪ್ರಾಥಮಿಕ ಅಥವಾ ಅಡ್ಡ ಅಲೆ ಅಥವಾ ದ್ವಿತೀಯ ಅಲೆ ಅಂತಾನೂ ಕೂಡ ಕರೆಯಲಾಗುತ್ತದೆ. ನೆಕ್ಸ್ಟ್ ಘನ, ದ್ರವ ಮತ್ತು ಅನಿಲಗಳ ಮೂಲಕ ಚಲನೆ ಇದೊಂದು ಪ್ರಾಥಮಿಕ ಅಲೆ ಆಗಿರುತ್ತೆ. ನೆಕ್ಸ್ಟ್ ಮೂರನೇದು ದ್ರವ ವಸ್ತುವ ಮೂಲಕ ಚಲನೆ ಇಲ್ಲ, ಇದೊಂದು ದ್ವಿತೀಯ ಅಲೆ ಆಗಿದ್ದು, ನಾಲ್ಕನೇ ಪಾಯಿಂಟ್ ನೋಡೋದಾದ್ರೆ ನಾವು ನೀಳ ಅಲೆ ಇದೊಂದು ದ್ವಿತೀಯ ಅಥವಾ ಅಡ್ಡ ಅಲೆ ಅಥವಾ ಪ್ರಾಥಮಿಕ ಅಲೆ ಅಂತ ನೀಡಲಾಗಿರುತ್ತೆ. ಇವು ಅಷ್ಟು ಹೇಳಿಕೆಗಳನ್ನು ನಾವು ಗಮನಿಸಿ ಸರಿಯಾದದ್ದನ್ನ ಹೇಳಿಕೆಗಳನ್ನು ನಾವು ನೋಡಿದ್ರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ ಸರಿಯಾಗಿರುತ್ತೆ. ಆಪ್ಷನ್ ಎ ಸರಿಯಾಗಿರುತ್ತೆ ಅಂತಂದ್ರೆ 1, 2 ಮತ್ತು 3 ಮಾತ್ರ ಸರಿಯಾಗಿರುತ್ತೆ. 1, 2 ಮತ್ತು 3 ಮಾತ್ರ ಸರಿಯಾಗಿದ್ದು ನಾಲ್ಕನೇ ಪಾಯಿಂಟ್ ತಪ್ಪಾಗಿರುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆಗೆ ಬರೋದಾದ್ರೆ 15ನೇ ಪ್ರಶ್ನೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ಗುಪ್ತರ ಕಾಲದಲ್ಲಿನ ಕೆಲವು ರೀತಿಯ ಭೂಮಿಗಳನ್ನು ಈ ಕೆಳಗೆ ನೀಡಲಾಗಿದ್ದು ಅವುಗಳನ್ನು ಹೊಂದಿಸಿ ಬರೆಯಿರಿ. ಸ್ನೇಹಿತರೆ, ಗುಪ್ತರ ಕಾಲಗಳಲ್ಲಿನ ಅಥವಾ ಕಾಲದಲ್ಲಿನ ಕೆಲವು ರೀತಿಯ ಭೂಮಿಗಳನ್ನು ಈ ಕೆಳಗಡೆ ನೀಡಲಾಗಿರುತ್ತೆ. ಆ ಒಂದು ಜೋಡಣೆಗಳನ್ನು ಸರಿಯಾಗಿ ನಾವು ಹೊಂದಾಣಿಕೆ ಮಾಡಬೇಕಾಗಿರುತ್ತೆ. ಮೊದಲನೇದಾಗಿ ಇಲ್ಲಿ ನಾವು ಗಮನಿಸೋದಾದ್ರೆ ಸ್ನೇಹಿತರೆ, ಕೃಷಿ ಯೋಗ್ಯ ಭೂಮಿ ಇದು ಯಾವುದಕ್ಕೆ ಸರಿಯಾಗಿರುತ್ತದೆ ಅಂತಂದ್ರೆ ಕ್ಷೇತ್ರ ಆಗಿರುತ್ತೆ. ಕೃಷಿ ಯೋಗ್ಯ ಭೂಮಿಯು ಕ್ಷೇತ್ರಕ್ಕೆ ಉದಾಹರಣೆ ಆಗಿದ್ದು, ನೆಕ್ಸ್ಟ್ ಬರಡು ಭೂಮಿ ಇದಕ್ಕೆ ನಾವು ಖಿಲ ಅಂತ ಕರೆಯಲಾಗುತ್ತದೆ. ನೆಕ್ಸ್ಟ್ ಅರಣ್ಯ ಭೂಮಿಯನ್ನ ನಾವು ಅಪ್ರಹತ ಅಂತ ಕರೆಯಲಾಗುತ್ತೆ. ಇಲ್ಲಿ ನಾವು ಗಮನಿಸಬಹುದು 2, 3 ಮತ್ತು 1 ಯಾವುದು ಅಂತಂದ್ರೆ ಆಪ್ಷನ್ ಬಿ ಸರಿಯಾಗಿರುತ್ತೆ. ಆಪ್ಷನ್ ಬಿ 2, 3 ಮತ್ತು 1 ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 16ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಣೆಯನ್ನ ಗುರುತಿಸಿ. ಈ ಕೆಳಗಡೆ ನೀಡಿರುವಂಥದ್ರಲ್ಲಿ ತಪ್ಪಾದ ಜೋಡಣೆ ಯಾವುದು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಡಿ ಆಗಿರುತ್ತೆ. ಆಪ್ಷನ್ ಡಿ ಭಾರವಿ ಮಾಳವಿಕಾಗ್ನಿ ಮಿತ್ರ ಇದು ತಪ್ಪಾಗಿರುತ್ತೆ. ದಂಡಿ ದಶರಥ ಕುಮಾರ ಚರಿತೆ, ಕಮಂಡಕ ನೀತಿಶಾಸ್ತ್ರ ಮತ್ತು ಭಾಸಕವಿ ಇದು ಸ್ವಪ್ನ ವಾಸವದತ್ತ ಇದು ಸರಿಯಾಗಿರುತ್ತದೆ. ಆದರೆ ತಪ್ಪಾಗಿರುವಂಥದ್ದು ಭಾರವಿ ಮಾಳವಿಕಾಗ್ನಿ ಮಿತ್ರ ಇದು ತಪ್ಪಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ 17ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಭಾನುಗುಪ್ತನ ಕಾಲದ ಮಧ್ಯಪ್ರದೇಶದ ಎರಾನ್ ಸ್ತಂಭ ಶಾಸನ ಭಾರತದಲ್ಲಿ ಪ್ರಥಮ ಬಾರಿಗೆ ಯಾವ ಸಾಮಾಜಿಕ ಪದ್ಧತಿಯ ಆಚರಣೆಯ ಕುರಿತು ತಿಳಿಸುತ್ತದೆ? ಸ್ನೇಹಿತರೆ, ಭಾನುಗುಪ್ತ ಕಾಲದ ಒಂದು ಮಧ್ಯಪ್ರದೇಶದಲ್ಲಿರುವಂಥ ಎರಾನ್ ಸ್ತಂಭ ಶಾಸನ ಇದು ಯಾವ ಒಂದು ಭಾರತದ ಪ್ರಥಮ ಬಾರಿಗೆ ಯಾವ ಸಾಮಾಜಿಕ ಪದ್ಧತಿಯ ಆಚರಣೆಯ ಬಗ್ಗೆ ಮಾಹಿತಿಯನ್ನ ನೀಡುತ್ತದೆ ಅಂತ ಇಲ್ಲಿ ನಾವು ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸತಿ ಪದ್ಧತಿಯ ಬಗ್ಗೆ. ಆಪ್ಷನ್ ಸಿ ಸತಿ ಪದ್ಧತಿಯ ಬಗ್ಗೆ ಇದು ಮಾಹಿತಿಯನ್ನ ನೀಡುತ್ತದೆ. ನೆಕ್ಸ್ಟ್ 18ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ನಳಂದ ವಿಶ್ವವಿದ್ಯಾಲಯ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಸ್ನೇಹಿತರೆ, ನಳಂದ ವಿಶ್ವವಿದ್ಯಾನಿಲಯವನ್ನ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸರಿಯಾದ ಒಂದು ಆಯ್ಕೆಯನ್ನ ಮಾಡಬೇಕಾಗಿರುತ್ತೆ. ಪ್ರಥಮದಾಗಿ ನಾವು ನೋಡಿದ್ರೆ ಸ್ಥಾಪಕ ಇದೊಂದು ಕುಮಾರಗುಪ್ತ ಅಥವಾ ನಾಶ ಆಗಿದ್ದು ಯಾರ ಕಾಲದಲ್ಲಿ ಅಂತಂದ್ರೆ ಭಕ್ತಿಯಾಕ ಖಿಲ್ಜಿಯಲ್ಲಿ ಅವರ ಒಂದು ಕಾಲದಲ್ಲಿ ನಾಶ ಆಯಿತು. ನೆಕ್ಸ್ಟ್ ಎರಡನೇ ಪಾಯಿಂಟ್ ನೋಡಿದ್ರೆ ರತ್ನೋದಿ, ರತ್ನಸಾಗರ ಹಾಗೂ ರತ್ನರಂಜಕ ಎಂಬಂಥ ಮೂರು ರೀತಿಯ ಹುದ್ದೆಗಳನ್ನು ಹೊಂದಿರುತ್ತದೆ. ನೆಕ್ಸ್ಟ್ ಪಂಚತಂತ್ರ ಪ್ರಪಂಚದ ಇದೊಂದು ಪ್ರಥಮ ವಸತಿ ನಿಲಯವುಳ್ಳಂಥ ವಿಶ್ವವಿದ್ಯಾನಿಲಯವಾಗಿರುತ್ತದೆ. ನೆಕ್ಸ್ಟ್ ನಾಲ್ಕನೇದಾಗಿ ಇದರ ಪ್ರಥಮ ಕುಲಪತಿ ಶಿಲಭದ್ರ ಆಗಿರುತ್ತಾರೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿರುತ್ತೆ. ಸ್ನೇಹಿತರೆ, ಇಷ್ಟು ಪಾಯಿಂಟ್ಸ್ಗಳನ್ನು ನಾವು ಗಮನಿಸಿ ಸರಿಯಾದಂಥ ಒಂದು ಹೇಳಿಕೆಗಳನ್ನು ನೀಡುವುದಾದರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸರಿಯಾಗಿರುತ್ತೆ. 1, 3 ಮತ್ತು 4ನೇದು ಸರಿಯಾಗಿರುತ್ತೆ. ಅಂತಂದರೆ ಇದರ ಒಂದು ಸ್ಥಾಪಕರು ಯಾರು ಅಂತಂದರೆ ಕುಮಾರಗುಪ್ತ ಆಗಿದ್ರೆ ಇದರ ಒಂದು ನಾಶವನ್ನು ಪಡಿಸಿದ್ದು ಭಕ್ತಿಯಾಕ ಖಿಲ್ಜಿ ಆಗಿರ್ತಾರೆ. ನೆಕ್ಸ್ಟ್ ಪ್ರಪಂಚದ ಪ್ರಥಮ ವಸತಿ ನಿಲಯವುಳ್ಳಂಥ ವಿಶ್ವವಿದ್ಯಾನಿಲಯ ಇದಾಗಿರುತ್ತದೆ. ನೆಕ್ಸ್ಟ್ ನಾಲ್ಕನೇದಾಗಿ ಇದರ ಒಂದು ಪ್ರಥಮ ಕುಲಪತಿಗಳಾಗಿ ಶಿಲಭದ್ರ ಅವರು ಆಯ್ಕೆ ಆಗಿರುತ್ತಾರೆ. ಇನ್ನು ಮಿಕ್ಕುಳಿದಂತೆ ಮೂರನೇ ಪಾಯಿಂಟ್ ಅಂತಂದರೆ ಎರಡನೇ ಪಾಯಿಂಟ್ ಇದು ತಪ್ಪಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ 19ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಮಹಾಮಲ್ಲ ಹಾಗೂ ವಾತಾಪಿ ಕೊಂಡ ಎಂಬಂಥ ಬಿರುದು ಹೊಂದಿದ್ದಂಥ ಅರಸ ಯಾರು? ಮಹಾಮಲ್ಲ ಅಥವಾ ವಾತಾಪಿ ಕೊಂಡ ಎಂಬಂಥ ಬಿರುದನ್ನು ಹೊಂದಿದ್ದಂಥ ದೊರೆ ಯಾರು ಅಂತ ನೋಡೋದಾದ್ರೆ ಒಂದನೇ ನರಸಿಂಹವರ್ಮ, ಆಪ್ಷನ್ ಡಿ ಒಂದನೇ ನರಸಿಂಹವರ್ಮ ಸರಿಯಾದಂಥ ಉತ್ತರವಾಗಿರುತ್ತೆ. ಸ್ನೇಹಿತರೆ, ನೀವು ಎಷ್ಟು ಸರಿಯಾದಂಥ ಉತ್ತರಗಳನ್ನು ನೀಡ್ತಾ ಹೋಗ್ತೀರಾ ಅಂತ ಕೊನೆಯದಾಗಿ ಕಮೆಂಟನ್ನು ಕೂಡ ಮಾಡಿ ತಿಳಿಸ್ಬೋದು. ಈ ಒಂದು ಪ್ರಶ್ನೆಗಳಿಗೆ ನಾವು ಏನಾದರೂ ಮಿಸ್ ಆಗಿ ತಪ್ಪಾದಂಥ ಉತ್ತರವನ್ನು ನೀಡಿದರೆ ವಿದ್ಯಾರ್ಥಿಗಳು ಕಮೆಂಟ್ ಕೂಡ ಮಾಡಿ ತಿಳಿಸ್ಬಾರ್ದು. ಅತಿ ಮುಖ್ಯವಾಗಿ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಟಾಪ್ ಮಾಡೆಲ್ ಪ್ರಶ್ನೆ ಪತ್ರಿಕೆ ಕೂಡ ಇದಾಗಿರುತ್ತೆ. ವಿದ್ಯಾರ್ಥಿಗಳು ಆದಷ್ಟು ಕಾನ್ಸಂಟ್ರೇಟ್ ಮಾಡಿ ಇದಕ್ಕೆ ಉತ್ತರವನ್ನು ನೀಡಬೇಕಾಗಿರುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಭಾರತದ ವಿದೇಶಿ ವಿನಿಮಯ ಮೀಸಲುಗಳಲ್ಲಿ ಇದು ಒಳಪಡುವುದಿಲ್ಲ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. 20ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಅದು ಯಾವುದು ಅಂತಂದರೆ ಆಪ್ಷನ್ ಸಿ ಬೆಳ್ಳಿ ಆಗಿರುತ್ತೆ. ಬೆಳ್ಳಿ ಭಾರತದ ವಿದೇಶಿ ವಿನಿಮಯ ಮೀಸಲುಗಳಲ್ಲಿ ಇದು ಒಳಪಡುವುದಿಲ್ಲ.
ನೆಕ್ಸ್ಟ್ 21ನೇ ಪ್ರಶ್ನೆ, ಶಾಸನಬದ್ಧ ಲಿಕ್ವಿಡಿಟಿ ಅನುಪಾತವನ್ನು ನಿಗದಿಪಡಿಸುವವರು ಯಾರು? ಶಾಸನಬದ್ಧ ಲಿಕ್ವಿಡಿಟಿ ಅನುಪಾತವನ್ನು ನಿಗದಿಪಡಿಸುವವರು ಯಾರು ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ option C, Reserve Bank of India. Reserve Bank of India option C ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ 22ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದ NDPಯು NNPಗಿಂತಲೂ ಹೆಚ್ಚಾದಲ್ಲಿ ಅದು ಏನನ್ನ ಸೂಚಿಸುತ್ತದೆ? ಸ್ನೇಹಿತರೆ, ಭಾರತದ ಒಂದು NDPಯು NNPಗಿಂತ ಹೆಚ್ಚಾದಂಥ ಸಂದರ್ಭದಲ್ಲಿ ಇದು ಏನನ್ನ ಸೂಚಿಸುತ್ತದೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ವಿದೇಶದಿಂದ ನಿವ್ವಳ ಗಳಿಕೆಯು ಋಣಾತ್ಮಕವಾಗಿದೆ ಅನ್ನೋದನ್ನು ಸೂಚಿಸುತ್ತದೆ. ಆಪ್ಷನ್ ಡಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ವಿದ್ಯಾರ್ಥಿಗಳು ಹೊಸಬರಾಗಿದ್ದರೆ ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅತಿ ಮುಖ್ಯವಾಗಿ ನಿಮಗೆ ಪ್ರಮುಖವಾಗಿ ಮುಂಬರಲಿರುವಂಥ ಎಕ್ಸಾಮ್ಸ್ಗಳಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆಗಳು ನಮ್ಮ ಚಾನೆಲ್ ಕಡೆಯಿಂದ 71 ಪ್ರಶ್ನೆಗಳು ಕೂಡ ರಿಪೀಟೆಡ್ ಆಗಿರುತ್ತೆ. ನೆಕ್ಸ್ಟ್ 23ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಈ ಕೆಳಕಂಡ ಯಾವ ರಾಷ್ಟ್ರದಲ್ಲಿ ನಡೆದಂಥ ಶೃಂಗಸಭೆಯಲ್ಲಿ ಬ್ರಿಕ್ಸ್ ಅಭಿವೃದ್ಧಿ ಬ್ಯಾಂಕನ್ನು ಪ್ರಾರಂಭಿಸಲಾಯಿತು? ಸ್ನೇಹಿತರೆ, ಬ್ರಿಕ್ಸ್ ಅಭಿವೃದ್ಧಿ ಬ್ಯಾಂಕ್ ಯಾವ ಒಂದು ದೇಶದಲ್ಲಿ ನಡೆದಂಥ ಒಂದು ಶೃಂಗಸಭೆಯ ಸಂದರ್ಭದಲ್ಲಿ ಸ್ಥಾಪನೆ ಮಾಡಲಾಯಿತು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಡಿ ಬ್ರೆಜಿಲ್. ಸ್ನೇಹಿತರೆ, ಆಪ್ಷನ್ ಡಿ ಬ್ರೆಜಿಲ್ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಬಹುಪಕ್ಷೀಯ ವ್ಯಾಪಾರ ಸಂಧಾನಗಳ ಯಾವ ಸಮ್ಮೇಳನದಲ್ಲಿ ಸೇವೆಗಳು ಮತ್ತು ಕೃಷಿಯನ್ನ ಪ್ರಥಮ ಬಾರಿಗೆ ಸೇರ್ಪಡೆ ಮಾಡಲಾಯಿತು? ಸ್ನೇಹಿತರೆ, ಬಹುಪಕ್ಷೀಯ ವ್ಯಾಪಾರ ಸಂಧಾನಗಳ ಯಾವ ಒಂದು ಸಮ್ಮೇಳನದಲ್ಲಿ ಸೇವೆಗಳು ಮತ್ತು ಕೃಷಿಗಳನ್ನ ಪ್ರಥಮ ಬಾರಿಗೆ ಸೇರ್ಪಡೆ ಮಾಡಲಾಯಿತು ಅಂತ ನೋಡೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಉರುಗ್ವೆ ಸಮ್ಮೇಳನದಲ್ಲಿ. ಆಪ್ಷನ್ ಬಿ ಉರುಗ್ವೆ ಸಮ್ಮೇಳನದಲ್ಲಿ ಇದನ್ನ ಸೇರ್ಪಡೆ ಮಾಡಲಾಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ 25ನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. 25ನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ ಸರಿಯಾಗಿರುತ್ತೆ. ಇಲ್ಲಿ ನಾವು ನೋಡ್ಬೋದು ಯಾವೆಲ್ಲ ಒಂದು ಪಾರ್ಟ್ ಎ ಮತ್ತು ಪಾರ್ಟ್ ಬಿಗಳನ್ನು ಒಟ್ಟುಗೂಡಿಸಿ ಸರಿಯಾದ ಜೋಡಣೆಗಳನ್ನು ನೋಡಿದ್ರೆ ಆಪ್ಷನ್ ಮೊದಲನೇದಾಗಿ ಸೈಮಾ, ಇದು ಸೈಮಾ ಯಾವುದಕ್ಕೆ ನೀಡಲಾಗುತ್ತದೆ ಅಥವಾ ಏನಾಗಿರುತ್ತದೆ ಅಂತ ನಾವು ನೋಡೋದಾದ್ರೆ ಇದು ಸರಿಯಾದಂಥ ಉತ್ತರ ಸಾಗರಿಕ ವಲಯದ ಮೇಲ್ದರರು ಅಂತ ತಿಳಿಸಲಾಗಿರುತ್ತೆ. ಆಪ್ಷನ್ ಸಿ ಸರಿಯಾಗಿರುತ್ತೆ. ನೆಕ್ಸ್ಟ್ ಮರಳುಗಲ್ಲು. ಮರಳುಗಲ್ಲು ಇದು ಯಾವುದಕ್ಕೆ ಆಗಿರುತ್ತದೆ ಅಂತಂದ್ರೆ ಇದೊಂದು ಕಣಶಿಲೆ ಆಗಿರುತ್ತೆ. ಮರಳುಗಲ್ಲು ಇದೊಂದು ಕಣಶಿಲೆ ಕೂಡ ಆಗಿರುತ್ತೆ. ನೆಕ್ಸ್ಟ್ ಹೊರಕೇಂದ್ರ. ಹೊರಕೇಂದ್ರ ಇದು ಭೂಕಂಪ ಆಗಿರುತ್ತೆ. ಹೊರಕೇಂದ್ರ ಭೂಕಂಪ ಆಗಿರುತ್ತದೆ. ನೆಕ್ಸ್ಟ್ ಬಿಸಿ ನೀರಿನ ಬುಗ್ಗೆ, ಬಿಸಿ ನೀರಿನ ಬುಗ್ಗೆ ಇದೊಂದು ಅಂತರ್ಜಲ ಆಗಿರುತ್ತದೆ. ನೆಕ್ಸ್ಟ್ ಕೊನೆಯದಾಗಿ ನೋಡಿದ್ರೆ ಲೋಯಾಸ್, ಲೋಯಾಸ್ ಅನ್ನುವಂಥದ್ದು ಇದೊಂದು ಹಳದಿ ಮಣ್ಣಾಗಿರುತ್ತೆ, ಹಳದಿ ಮಣ್ಣಾಗಿರುತ್ತೆ. ಹಾಗಾಗಿ ಸರಿಯಾದಂಥ ಉತ್ತರ ಸ್ನೇಹಿತರೆ ಇಲ್ಲಿ ನೀವು ಗಮನಿಸಬಹುದು ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿರುತ್ತೆ, ಆಪ್ಷನ್ ಸಿ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ನಾವು 26ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಭೂಮಿಯ ಒಳರಚನೆಯ ಮ್ಯಾಂಟಲ್ ಸ್ವರೂಪದ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಬೇಕಾಗಿರುತ್ತೆ. ಭೂಮಿಯ ಒಳರಚನೆಯ ಮ್ಯಾಂಟಲ್ ಸ್ವರೂಪದ ಬಗ್ಗೆ ಹೇಳಿಕೆಗಳನ್ನು ಗಮನಿಸಿ ಸರಿಯಾದಂಥ ಉತ್ತರಗಳನ್ನು ಇಲ್ಲಿ ನೋಡಬೇಕಾಗಿರುತ್ತೆ. ಸ್ನೇಹಿತರೆ, ನಾವು ಇಲ್ಲಿ ಭೂಮಿಯ ರಚನೆಗಳನ್ನು ನೋಡಿ ನಾವು ನೋಡಿದ್ರೆ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಆಗಿರುತ್ತೆ ಅಂತ ತಿಳಿಸ್ತೀನಿ. 1 ಮತ್ತು 2 ಮಾತ್ರ ಸರಿಯಾಗಿರುತ್ತೆ. 1 ಮತ್ತು 2 ಮಾತ್ರ ಆಪ್ಷನ್ ಎ ಸರಿಯಾಗಿರುತ್ತೆ. ಏನಕ್ಕೆ ಅಂತಂದರೆ ಈ ಒಂದು ಪದರವು ಭೂ ಮೇಲ್ಮೈಯಿಂದ ಸುಮಾರು 2900 ಕಿಲೋಮೀಟರ್ ಆಳದವರೆಗೆ ಇದೆ, ಇದು ಸರಿಯಾಗಿರುತ್ತೆ. ನೆಕ್ಸ್ಟ್ ಮ್ಯಾಂಟಲ್ ಅನ್ನು ಆಸ್ಟೆನೋಸ್ಪಿಯರ್ ಮತ್ತು ಮಿಯೋಸ್ಪಿಯರ್ನ ಭಾಗವೆಂದು ವಿಭಜಿಸಲಾಗಿರುತ್ತೆ ಅಂತ ತಿಳಿಸಲಾಗಿರುತ್ತೆ. ಇವೆರಡೂ ಕೂಡ ಸರಿಯಾಗಿದ್ರೆ ಇನ್ನು ಮಿಕ್ಕುಳಿದಂತೆ ಮೂರನೇದು ಮತ್ತು ನಾಲ್ಕನೇದು ತಪ್ಪಾಗಿರುತ್ತದೆ. ನೆಕ್ಸ್ಟ್ 27ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, 27ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಈ ಕೆಳಗೆ ನೀಡಿರುವಂಥ ಒಂದು ತಪ್ಪಾದ ಜೋಡಣೆಗಳನ್ನು ಗುರುತಿಸಿ, ತಪ್ಪಾದ ಜೋಡಣೆಗಳನ್ನು ಗುರುತಿಸಿ ಅಂತ ನೀಡಲಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನಾವು ತಪ್ಪಾದ ಜೋಡಣೆ ಯಾವುದು ಅಂತ ನೋಡಿದ್ರೆ ನಾವು ಗಮನಿಸಬಹುದು SIAI ಅಂತಂದರೆ ಇದೊಂದು ಭೂಖಂಡಗಳ ಮೇಲ್ದರ್ಜೆ ಅಂತ ತಿಳಿಸಲಾಗಿರುತ್ತೆ. ನೆಕ್ಸ್ಟ್ ಸೈಮಾ ಅಂತಾರೆ, SIMA SIMA, ಇದು ಸಿಯಾ ಅಂತ ಆಗಿರುತ್ತದೆ. ನೆಕ್ಸ್ಟ್ ಸೈಮಾ ಆಗಿರುತ್ತದೆ, ಇದೊಂದು ಸಾಗರಿಕ ವಲಯದ ಮೇಲ್ಪದರು ಆಗಿರುತ್ತೆ. ನೆಕ್ಸ್ಟ್ ನಿಫೆ, ನಿಫೆ NIFE ನಿಫೆ ಅಂತಂದ್ರೆ ಇದು ಮ್ಯಾಂಟಲ್ ಆಗಿರುತ್ತೆ. ನೆಕ್ಸ್ಟ್ ಫೆಮಾ ಅಂತಂದ್ರೆ ಕೇಂದ್ರಗೋಳ ಆಗಿರುತ್ತೆ. ಇದಿಷ್ಟರಲ್ಲೂ ಕೂಡ ತಪ್ಪಾದ ಒಂದು ಜೋಡಣೆ ಯಾವುದು ಅಂತ ನೋಡಿದ್ರೆ ಆಪ್ಷನ್ ಬಿ 3 ಮತ್ತು 4, 3 ಮತ್ತು 4 ನಿಫೆ ಮತ್ತು ಫೆಮಾ ಅಂತದ್ದು ಇದು ತಪ್ಪಾದಂಥ ಜೋಡಣೆ ಆಗಿರುತ್ತೆ. ನೆಕ್ಸ್ಟ್ 28ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಲಿಥಿಯಂ ಟ್ರಯಾಂಗಲ್ ಈ ಕೆಳಗಿನ ಯಾವ ದೇಶಗಳ ಗುಂಪನ್ನ ಹೊಂದಿದೆ? ಲಿಥಿಯಂ ಟ್ರಯಾಂಗಲ್ ಈ ಕೆಳಗಿನ ಯಾವ ದೇಶಗಳ ಗುಂಪನ್ನ ಹೊಂದಿದೆ ಅಂತ ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಇವತ್ತಿನ ಈ ಒಂದು ವಿಡಿಯೋವನ್ನು ಯಾರೆಲ್ಲ ವಿದ್ಯಾರ್ಥಿಗಳು ನೋಡ್ತಾ ಇದ್ರ ಆದಷ್ಟು ನಿಮ್ಗೇನಾದರೂ ಮಾಡೆಲ್ ಕ್ವಶನ್ ಪೇಪರ್ ವಿಡಿಯೋಸ್ ಬೇಕಿದ್ದಲ್ಲಿ ನಮಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿದರೆ ನಾವು ಹೆಚ್ಚಿನ ಒಂದು ಮಾಡೆಲ್ ಕ್ವಶನ್ ಪೇಪರ್ ವಿಡಿಯೋನು ಕೂಡ ಹಾಕ್ತಾ ಇರ್ತೀವಿ. ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ನೀವು ಗಮನಿಸಬಹುದು, ನಮ್ಮ ಪ್ರತಿಯೊಂದು ವಿಡಿಯೋಸ್ಗಳನ್ನು ಕ್ಲೀನಾಗಿ ಕೊನೆವರೆಗೂ ನೋಡಿರುವಂಥ ವಿದ್ಯಾರ್ಥಿಗಳಿಗೆ 71ಕ್ಕೂ ಹೆಚ್ಚಿನ ಪ್ರಶ್ನೆಗಳು ನಮ್ಮ ಚಾನಲ್ ಕಡೆಯಿಂದಾನೇ ಬಂದಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿ, ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.